ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಟಿಪ್ ನಂಬರ್ ಒನ್, ನಾವು ಹಿಟ್ಟನ್ನು ಜರಡಿ ಮಾಡುವಾಗ ಆ ಹಿಟ್ಟು ಬೇಗ ಆಗೋದಿಲ್ಲ, ತುಂಬಾ ಟೈಮ್ ತಗೊಳುತ್ತೆ. ಆ ರೀತಿ ಇದ್ದಾಗ ಏನು ಮಾಡಬೇಕಂತೆ, ಒಂದು ಎರಡು ಮೂರು ಕಾಯಿನ್ಸ್ಗಳನ್ನು ತಗೊಂಡು ಈ ಜರಡಿಯಲ್ಲಿ ಇಟ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ ನಂತರ ನಾವು ಜರಡಿ ಇಡೋದ್ರಿಂದ ಹಿಟ್ಟು ಬೇಗ ನಮಗೆ ಕ್ಲೀನಾಗೇ ಬರುತ್ತೆ, ಡಸ್ಟೆಲ್ಲ ಬೇಗ ಹೋಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಮತ್ತು ನೆಕ್ಸ್ಟು ಅದಾದ ನಂತರ ಕಾಯಿನ್ಸನ್ನು ತೆಗೆದ್ಬಿಡಿ. ಈ ರೀತಿ ನೀವು ಏನಾದರೂ ಹಿಟ್ಟನ್ನು ಜರಡಿ ಮಾಡುವಾಗ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಟು, ನಾವು ಮನೆಯಲ್ಲಿರುವಾಗ ಈ ರೀತಿ ಮಸಾಲ ಪ್ಯಾಕೆಟ್ಸ್ ಆಗಿರ್ಬೋದು, ಇಲ್ಲಾಂದರೆ ಲೇಸ್ ಪ್ಯಾಕೆಟ್ಸ್ ಆಗಿರ್ಬೋದು ತಂದಿರ್ತೀವಿ. ತಿಂದಾದಮೇಲೆ ಸ್ವಲ್ಪ ಮಿಕ್ಕಿರುತ್ತೆ. ಆ ಸ್ವಲ್ಪ ಮಿಕ್ಕಿರೋವಂಥದ್ದು ಓಪನ್ ಮಾಡಿ ಇಟ್ಟರೆ ಅದು ಚೆಲ್ಲೋದು, ಇಲ್ಲಾಂದರೆ ಗಾಳಿ ಹೋಗಿ ಅದು ಮೆತ್ತಗಾಗೋದು, ಆ ರೀತಿ ಆಗ್ತಾ ಇರುತ್ತೆ. ನಾವು ಮನೆಯಲ್ಲಿದ್ದರೆ ಈ ರೀತಿ ಓಪನ್ ಮಾಡಿದರೆ ರಬ್ಬರ್ ಬ್ಯಾಂಡ್ ಇಲ್ಲಾಂದರೆ ಅದಕ್ಕೆ ಬರುವಂಥ ಕ್ಲಿಪ್ಸು ಹಾಕಿ ಎತ್ತಿಡ್ತೀವಿ. ಇಲ್ಲಾಂದರೆ ನಾವು ಔಟ್ಸೈಡಿಂದ ಬರ್ತಾ ಇರ್ತೀವಿ, ತಗೊಂಡಿರ್ತೀವಿ, ತಿಂದಿರ್ತೀವಿ, ಇನ್ನು ಸ್ವಲ್ಪ ಹಾಗೆ ಇಟ್ಟಿಟ್ ಹಾಗೆ ಎತ್ತಿಟ್ಕೊಂಡಿರ್ತೀವಿ. ಅದು ಹಾಗೆ ಇಟ್ಟು ಇಟ್ಕೊಂಡ್ರೆ ಗಾಳಿ ಹೋಗಿ ಮೆತ್ತಗಾಗೋದು, ಇಲ್ಲಾಂದರೆ ಚೆಲ್ಲೋದು, ಬಟ್ಟೆ ಎಲ್ಲ ಗಲೀಜಾಗೋದು, ಆ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಕ್ಲಿಪ್ಸ್ ಏನು ಇಲ್ಲಿ ತಗೊಂಡಿಲ್ಲ, ರಬ್ಬರ್ ಬ್ಯಾಂಡ್ ತಗೊಂಡಿಲ್ಲ, ಆ ರೀತಿ ನಾವು ಫೋಲ್ಡ್ ಮಾಡಿ ಇಡಬೇಕು ಅಂದಾಗ ನಾನು ತೋರಿಸೋ ರೀತಿ ಈ ರೀತಿ ನಾವು ಫೋಲ್ಡ್ ಮಾಡಿಟ್ಟರೆ ಅದು ಚೆಲ್ಲೋದು ಇಲ್ಲ, ಮತ್ತು ಒಂಚೂರು ಕೂಡ ಗಾಳಿ ಅನ್ನೋದು ಹೋಗೋದಿಲ್ಲ, ಮೆತ್ತಗೆ ಕೂಡ ಆಗೋದಿಲ್ಲ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ಈ ರೀತಿ ಇಟ್ಕೊಂಡ್ರೆ ಪ್ಯಾಕೆಟ್ಸು ನೋಡೋದಕ್ಕೂ ಚಮ್ ಚೆನ್ನಾಗಿರುತ್ತೆ, ಮತ್ತು ನಮಗೆ ಗಲೀಜು ಕೂಡ ಆಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮಗೆ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದೊಂದು ಟೈಮಲ್ಲಿ ಈ ರೀತಿ ಲಾಕ್ಸ್ ಇರುತ್ತಲ್ಲ, ಆ ಲಾಕ್ಸು ಬೇಗ ನಮಗೆ ಡೋರ್ಗೆ ಲಾಕ್ ಮಾಡೋಕ್ಕೆ ಇಲ್ಲಾಂದರೆ ತೆಗಿಯೋದಕ್ಕೆ ಆಗೋದಿಲ್ಲ. ಒಂದೊಂದು ಟೈಮಲ್ಲಿ ಸ್ಟಕ್ ಆಗ್ತಾ ಇರುತ್ತೆ, ತುಂಬ ಬೇಜಾರಾಗ್ತಾ ಇರುತ್ತೆ ಇದ್ದಾಗ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಟಿಪ್ಪನ್ನು ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಸೋಪ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಬಟ್ಟೆ ಸೋಪ್ ಆಗಿರ್ಬೋದು, ಇಲ್ಲಾಂದರೆ ಮೈಗೆ ಹಾಕ್ಕೊಳ್ಳುವಂಥ ಸೋಪ್ ಆಗಿರ್ಬೋದು, ಈ ರೀತಿ ಸೋಪ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಆ ಸೋಪ್ ಕೂಡ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡಿ. ಆ ಸೋಪನ್ನು ಈ ರೀತಿ ಕೀಗೆ ಈ ರೀತಿ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ಬ್ಯಾಕ್ ಸೈಡು ಫ್ರಂಟ್ ಸೈಡು ಕೂಡ ಎರಡು ಸೈಡು ನಾವು ಈ ರೀತಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಅದು ಸ್ವಲ್ಪ ಫ್ರೀಯಾಗಿರುತ್ತೆ, ನಮ್ಮ ಲಾಕ್ ಕೂಡ ತುಂಬ ಚೆನ್ನಾಗಿ ಬೀಳುತ್ತೆ, ಮತ್ತು ನಾವು ಓಪನ್ ಮಾಡ್ಕೋಬೋದು, ಇಲ್ಲ ತೆಗಿಬೋದು. ಈ ರೀತಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಗೆ ಯಾವತ್ತಾದರೂ ಕೀಸು ಸ್ಟಕ್ ಆಗಿದೆ, ಬೀಗ ತೆಗಿಯೋಕ್ಕೆ ಆಗ್ತಾಯಿಲ್ಲ ಅಂದಾಗ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಕೊಬ್ಬರಿ ಎಣ್ಣೆ ಕೂಡ ಈ ಲಾಕ್ಗೆ ಹಚ್ಬಿಟ್ಟು ಮತ್ತು ನಾವು ಈ ರೀತಿ ತೆಗಿಬೋದು. ತುಂಬ ಫ್ರೀಯಾಗೆ ಇರುತ್ತೆ, ಬೇಗ ಓಪನ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಚಿಕ್ಕ ಮಕ್ಳಿಗೆ ಈ ರೀತಿ ಬಾಕ್ಸನ್ನು ಕೊಟ್ಟಿರ್ತೀವಿ, ಲಂಚ್ ಬಾಕ್ಸ್ ಮಧ್ಯಾಹ್ನ, ಮತ್ತು ಅದ್ರ ಜೊತೆಗೆ ಸ್ಪೂನ್ ಕೂಡ ಕೊಟ್ಟಿರ್ತೀವಿ. ಸ್ಪೂನು ಬ್ಯಾಗಲ್ಲೇ ಹಾಕಿ ಕೊಟ್ಬಿಟ್ರೆ ಆ ಬ್ಯಾಗಲ್ಲಿರುವಂಥ ಗಲೀಜೆಲ್ಲ ಆ ಸ್ಪೂನ್ಗೆ ಮೆತ್ಕೊಳ್ಳುತ್ತೆ. ನಾವಾದರೆ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊತೀವಿ. ಚಿಕ್ಕ ಮಕ್ಕಳಾದರೆ ತೊಳೆಯೋಕ್ಕೆ ಆಗ ಅವರು ತೊಳೆಯೋದಿಲ್ವಲ್ಲ ಸ್ಪೂನ್ಸು, ಗಲೀಜು ಹಾಗೆ ಇರುತ್ತೆ, ಹಾಗೆ ತಿಂದ್ಬಿಡ್ತಾರೆ. ಆ ರೀತಿ ಆಗಬಾರ್ದು ಅಂದರೆ ನಾವು ಸ್ಪೂನ್ ಜೊತೆಗೆ ಈ ರೀತಿ ಟಿಶ್ಯೂ ಪೇಪರೋ ಇಲ್ಲಾಂದರೆ ಪ್ಲಾಸ್ಟಿಕ್ ಒಂದು ಕವರೋ ಈ ರೀತಿ ಹಾಕ್ಬಿಟ್ಟು ಆ ಸ್ಪೂನ್ಗೆ ಮತ್ತು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಾವು ಕೊಟ್ಟರೆ ಮತ್ತು ಅವ್ರು ತೆಗೆದ್ಬಿಟ್ಟು ತಿಂತಾರೆ. ಒಂಚೂರು ಕೂಡ ಗಲೀಜು ಅನ್ನೋದು ಅದಕ್ಕೆ ಮೆತ್ಕೊಳ್ಳಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾವು ಲಂಚ್ ಬಾಕ್ಸ್ ನಾವಾಗಿರ್ಬೋದು, ಇಲ್ಲಾಂದರೆ ಮಕ್ಕಳಾಗಿರ್ಬೋದು, ಈ ಲಂಚ್ ಲಂಚ್ ಬಾಕ್ಸನ್ನು ತಗೊಳ್ಳೋವಾಗ ಈ ರೀತಿ ಸ್ಪೂನ್ಸನ್ನು ತಗೊಂಡು ಹೋದರೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋ ನಾನು ಏನು ಇಡ್ತೀನಿ ಅಂತ ನೋಡೋದಕ್ಕೆ ಅಲ್ಲಿವರೆಗೂ ವೆಯ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. And thanks for watching.